ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed News Kannada, ನಾನು ಐಶ್ವರ್ಯಗೌಡ. ಎಸ್, ಇವತ್ತಿನ ದಿನ ಶೇಷ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿರುವಂತದ್ದು. ಇನ್ನೇನು ಮಾರ್ಚ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇರುವಂತದ್ದು. ಇದರಲ್ಲಿ ತನ್ನದೇ ಆದ ಚಾಪುಣ್ಯತೆಯನ್ನ ಮೂಡಿಸಿರುವಂತಹ Pramod Shetty ಸರ್ ಇವತ್ತು ನಮ್ಮ ಸ್ಪೀಡ್ ನ್ಯೂಸ್ ಅಲ್ಲಿ ಭಾಗಿಯಾಗ್ತಿದ್ದಾರೆ. ಅವರೇ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಮೊದಲೇದಾಗಿ ನಮಸ್ತೆ, ಹೇಗಿದ್ದೀರಾ?
ಅದ್ಭುತವಾಗಿದ್ದೀನಿ.
ಶೇಷ ಸಿನಿಮಾ ಇನ್ನೇನು ಮಾರ್ಚ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇರುವಂತದ್ದು, ನಿಮ್ಮ ಪಾತ್ರ ಅದ್ರಲ್ಲಿ ಯಾವ ರೀತಿ ಇದೆ ಅಂತ ಹೇಳೋದು?
ಅಂದ್ರೆ ಯಾ ಜನರಲಿ ಪೊಲೀಸ್ ಪಾತ್ರನೇ ಆಗಿರುತ್ತೆ, ಬಟ್ ಇದು ಕತೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಇಲ್ಲಿ ನಾಯಕ ನಟ ಯಾರು ಅಲ್ಲ, ಸೊ ಕತೆನೇ ನಾಯಕ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸ್ಟೇಷನ್ನಿನ ಸುತ್ತ ಆ, ತುಂಬಾ ಒಂದು ಸ್ಟ್ರಾಂಗ್ ವರ್ಡ್ಸ್ ಇದೆ. ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಚೆನ್ನಾಗಿಲ್ಲ ಅಂದ್ರೆ ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ಬೋದು, ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಆಪ್ಷನ್ ಇದೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೋದು. ಆದ್ರೆ ಒಂದು ಗೌರ್ಮೆಂಟ್ ಎಂಟಿಟಿ ಆಗಿರುವಂತ ಪೊಲೀಸ್ ಸ್ಟೇಷನ್ನೇ ಸರಿ ಇಲ್ಲ ಅಂದ್ರೆ ನೀವು ಎಲ್ಲಿಗೆ ಹೋಗ್ತೀರಾ ಅನ್ನೋದೊಂದು ಪ್ರಶ್ನೆ, ತುಂಬಾ ಚೆನ್ನಾಗಿರುವಂತ ಒಂದು ಪ್ರಶ್ನೆ ಅದು. ಆ ಪ್ರಶ್ನೆಗೆ ಅಂದ್ರೆ ಪೊಲೀಸ್ ಸ್ಟೇಷನ್ ಒಳಗಿರೋದು ಅಷ್ಟು ಜನ ಕರಪ್ಟ್ ಅಂತಲ್ಲ, ಪೊಲೀಸ್ ಸ್ಟೇಷನ್ ಒಳಗಿರುವಂತ ಒಂದಷ್ಟು ಜನ ಕರಪ್ಟ್ ಇಂದ ಆ ಇಡೀ ಪೊಲೀಸ್ ಸ್ಟೇಷನ್ ಯಾವ ತರದ ಒಂದು ಹಿಂಸೆಯನ್ನ ಅನುಭವಿಸುತ್ತೆ, ಅಥವಾ ಒಂದು ಒಂದು ಕ್ರೈಮ್ ನ ಪೊಲೀಸ್ ಸ್ಟೇಷನ್ ಒಳಗಡೆನೆ ಮಾಡಕ್ ಶುರು ಮಾಡಿದ್ರೆ ಯಾವ ತರದ ಗಾಬರಿ ಆಗತ್ತೆ ಅನ್ನುವಂಥ ವಿಚಾರವನ್ನ ಇಟ್ಕೊಂಡು ಮಾಡಿರುವಂತದ್ದು ಶೇಷ. ಶೇಷ ಅಂದ್ರೇನೆ ನಿಮ್ಗೆ ಆ ಉಳಿದವರು ಅಂತ. ಅಂದ್ರೆ ಯಾರು ಸ್ಟೇಷನ್ ಅಲ್ಲಿ ಕೊನೆ ತನಕ ಉಳಿತಾರೆ ಅನ್ನೋದೇ is a big matter. So ತುಂಬಾ ಚೆನ್ನಾಗಿದೆ, ಸೀಟ್ ಎಡ್ಜಲ್ಲಿ ಕೂರ್ಸತ್ತೆ ಸಿನಿಮಾ, ತುಂಬಾ ಫಾಸ್ಟ್ ಕಟ್ ಇದೆ. ನಾನು ಸಿನಿಮಾ ಆಲ್ರೆಡಿ ನೋಡಿದ್ದೀನಿ ಫಸ್ಟ್ ಕಟ್ ಮಾಡಿದಾಗ. ಸೊ ಬಹಳ ಅದ್ಭುತವಾಗಿ ಮೂಡ್ ಬಂದಿದೆ. ಆ್ಯಂಡ್ ಮೋಸ್ಟ್ಲಿ ಫೈನಲ್ ಔಟ್ಪುಟ್ ಅಷ್ಟೊತ್ತಿಗೆ ಇನ್ನೂ ಬೆಟರ್ ಮಾಡಿರ್ತಾರೆ, ಯಾಕಂದ್ರೆ ನಾನು ಆಗ್ಲೇ ನೋಡಿದಾಗ್ಲೇ ಚೆನ್ನಾಗಿತ್ತು. ಆ್ಯಂಡ್ ಅಮೆಝಾನ್ ಪ್ರೈಮಿಗೆ ಬಿಸ್ನೆಸ್ ಆಗಿರೋದಾಗಿರ್ಬೋದು, which is a very good news. ಇವತ್ತಿನ ಸಿನಿಮಾಗಳು ಯಾವುದೂ ಆಗ್ತಾ ಇಲ್ಲ ಆ ಥರದ್ದು. ಅದ್ರಲ್ಲಿ ಆಗಿದೆ ಅಂದ್ರೆ ಕ್ವಾಲಿಟಿ ಚೆನ್ನಾಗಿದೆ, ಸಿನಿಮಾನ ನೋಡಿದ್ದಾರೆ, ಆಮೇಲೆ ನೋಡಿನೇ ತಗೊಂಡಿರೋದು ಯಾರೇ ಬಿಸ್ನೆಸ್ ಮಾಡಿದ್ರು. ಸೊ ಈ ಎಲ್ಲ ಹಂತದಲ್ಲಿ ಪಾಸಿಟಿವ್ ನೋಟಲ್ಲಿ ಹೋಗ್ತಾ ಇದೆ ಸಿನಿಮಾ ಕೂಡ. ಥಿಯೇಟ್ರಲ್ಲಿ ಚೆನ್ನಾಗಿ ಗೆಲ್ಲಲಿ ಅನ್ನೋದು ಆಸೆ.
ಎಸ್, ನಾವು ಪ್ರಮೋದ್ ಶೆಟ್ಟಿ ಸರ್ನ ಎಷ್ಟೇ ವಿಭಿನ್ನವಾಗಿ ಪಾತ್ರದಲ್ಲಿ ನೋಡಿದ್ರು ಕೂಡ ಅಲ್ಲಿ ಒಂದು ಹಾಸ್ಯ ಅನ್ನುವಂಥದ್ದು ಇದ್ದೇ ಇರುತ್ತೆ. ಈ ಸಿನಿಮಾದಲ್ಲಿ ಎಷ್ಟು ಹಾಸ್ಯವನ್ನ ನಾವು ನೋಡ್ಬೋದು ಸರ್?
ಇಲ್ಲ, ಅಷ್ಟು ಹಾಸ್ಯ ಇಲ್ಲ, ಇದು ಸ್ವಲ್ಪ ಸೀರಿಯಸ್ ನೋಟಲ್ಲಿರುವಂಥ ಸಿನಿಮಾ. ಇದು ಒಂದು ಒಂದು ಸೀರಿಯಸ್ ನೆಗೆಟಿವ್ ಕ್ಯಾರೆಕ್ಟರ್ನೇ ಪ್ಲೇ ಮಾಡಿದ್ದೀನಿ. ಸೊ ಇನ್ನು ಮುಂದೆ ಬರೋದು ಅಲ್ಲ, ಸುಮಾರಷ್ಟು ಸಿನಿಮಾಗಳು ನಾನು ನೆಗೆಟಿವ್ ಪಾತ್ರದ ಜೊತೆ ಹಾಸ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ಈಗ ಮಾಡ್ತಾ ಇರೋ ಸಿನಿಮಾಗಳು ಒಂದು ಎರಡು ಮೂರು ಅದೇ ಥರ ಇದೆ. ನಂಗೆ ಅದು ಖುಷಿ ಅದು, ಅಂದರೆ ನೆಗೆಟಿವ್ ಕ್ಯಾರೆಕ್ಟರ್ ಆಗಿದ್ರು ಆ ಥರದ್ದೊಂದು ಕಾಮಿಡಿ ರೋಲ್ ಪ್ಲೇ ಮಾಡ್ಕೊಂಡ್ ಬರೋದು. ಬಟ್ ಇದು very very serious negative character.
ಎಷ್ಟು ಜನ ಸರ್ ಈಗ ನೆಗೆಟಿವ್ ಆಗಿರ್ಬೋದು, ಹಾಸ್ಯ ಆಗಿರ್ಬೋದು, ಎಲ್ಲದನ್ನೂ ತೊಡಗಿಸ್ಕೊಂಡು ಮಾಡೋದು ಕಷ್ಟ ಆಗುತ್ತೆ. ನೀವು ಎಲ್ಲದನ್ನೂ ಟಿಫನ್ ಬಾಕ್ಸ್ ಅಲ್ಲಿ ಒಂದಕ್ಕೆ ಹಾಕೋಬಿಟ್ಟಿದ್ರೆ ಹೆಂಗೆ ಅಂತ?
ಇಲ್ಲ, ಅದಕ್ಕೆಲ್ಲ ರಂಗಭೂಮಿಗೆ thanks ಹೇಳ್ಬೇಕಷ್ಟೇ. ನಾನು ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳ ಕಾಲ ರಂಗಭೂಮಿಲಿ ಏನು ನಾನು ನಡ್ಕೊಂಬಂದಿದ್ದೀನಿ, ಅಲ್ಲಿ ನನ್ನನ್ನು ನಿರ್ದೇಶಿಸಿದಂಥ ನಿರ್ದೇಶಕರಿರ್ಬೋದು, ಕೃಷ್ಣಮೂರ್ತಿ ಕವತಾರ್ ಅವರು, ಪ್ರಮೋದ್ ಚಿಗ್ಗ, ನಟರಾಜ್ ಹೊನ್ನೊಳ್ಳಿ, ಬಿ ಜೆ ಶ್ರೀ ಅಮ್ಮ ಆಗಿರ್ಬೋದು, ಅಥವಾ ಬಸವಲಿಂಗಯ್ಯ ಸರ್ ಆಗಿರ್ಬೋದು, ಈ ಥರ ದಿಗ್ಗಜರು. ವಿಜಯ್ ಶ್ರೀ ಅವರು ಎನ್ ಎಸ್ ಡಿಯಿಂದ ಟ್ರೈನ್ ಆಗಿ ಬಂದಿರೋರು, ಬಸವಲಿಂಗಯ್ಯ ಅವರು ಎನ್ ಎಸ್ ಡಿಯಿಂದ ಟ್ರೈನ್ ಆಗಿ ಬಂದಿರೋರು, ಕವತಾರ್, ಪ್ರಮೋದ್ ಚಿಕ್ಕ ಇವರೆಲ್ಲರೂ ಕೂಡ ನೀನಾಸಮಿಂದ ಬಂದಿರೋರು. ಅಂದರೆ ಈ ಥರದ ನುರಿತ ಡೈರೆಕ್ಟರ್ಗಳಿಂದ ನಾನು ಕಲ್ತಿರೋದ್ರಿಂದ ಇವೆಲ್ಲ ನನಗೆ ಸ್ವಲ್ಪ ಈಸಿ ಅನ್ನಿಸ್ತಾ ಹೋಗುತ್ತೆ. And theatre is a medium where you learn everything ಅಂತ ನನಗನ್ಸೋದು. ಅಂದರೆ ಕಲಿಕೆಗೆ ಇರುವಂಥ ಜಾಗ ರಂಗಭೂಮಿ, ಕಲಿತಿದ್ದನ್ನ ನಮ್ಮ ಪ್ರತಿಭೆಯನ್ನ ಪೋರ್ಟ್ರೇ ಮಾಡೋಕ್ಕೆ ಅಥವಾ ತೋರಿಸೋದಕ್ಕೆ ಇರುವಂಥ ಜಾಗ ಸಿನಿಮಾ ಮತ್ತು ಸೀರಿಯಲ್.
ಈ ಸಿನಿಮಾ ಈಗ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದನ್ನ ಬಿಟ್ಟು ಬೇರೆ ಎಲ್ಲ ಯಾವ ಯಾವ ಸಿನಿಮಾ ನಿಮ್ ಕೈಯಲ್ಲಿದೆ ಅಂತ?
ಇಲ್ಲ, ಕಾ ಕಾಂತಾರಕ್ಕೋಸ್ಕರ ನಾನು ಒಂದೆರಡು ವರ್ಷ ಬ್ರೇಕ್ ತೊಗೊಂಡಿದ್ವಿ. ಬೇರೆ ಯಾವುದೂ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ ನನ್ನ ಕೈಲಿ, ಯಾರಿಗೂ ಡೇಟ್ ಕೊಡೋಕ್ಕಾಗಿರಲಿಲ್ಲ. ಸೊ ಅದು ಅದರಿಂದ ಮುಗಿಸ್ಕೊಂಡು ಆಚೆ ಬಂದಮೇಲೆ ಈಗ ಸಾಲು ಸಾಲು ಸಿನಿಮಾಗಳು ಶೂಟಿಂಗ್ ನಡೀತಾ ಇದೆ. ಮೋಸ್ಟ್ಲಿ ಮುಂದಿನ ವರ್ಷದ, ಅಂದರೆ ಈ ವರ್ಷದ ಕೊನೆ ಅಥವಾ ಮುಂದಿನ ವರ್ಷದ ಶುರು ಅಷ್ಟೊತ್ತಿಗೆ ಪ್ರತಿ ತಿಂಗಳು ಒಂದು ಸಿನಿಮಾ ಬರುವಂಥ ಸಾಧ್ಯತೆ ಇದೆ. <laughs> ಸದ್ಯಕ್ಕೆ ಈಗ ತಮಿಳಲ್ಲಿ ನಾನು ಮತ್ತು ಯೋಗಿ ಬಾಬು ಅವರು ಅಣ್ಣ ತಮ್ಮ ಆಗಿ ಕ್ಯಾರೆಕ್ಟರ್ ಮಾಡಿದ್ವಿ. ಸೊ ಆ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಅದು ಕೂಡ ಮಾರ್ಚ್ ಏಪ್ರಿಲಲ್ಲಿ ಬಿಡುಗಡೆ ಆಗುತ್ತೆ. ಈಗ ಶೇಷ ಆಗ್ತಿದೆ. ಇದೇ ಥರ ಇನ್ನೊಂದು ಮಲಯಾಳಂ ಸಿನಿಮಾ ಕೂಡ ರೆಡಿ ಆಗ್ತಾ ಇದೆ. ಅವರು ಏಪ್ರಿಲ್ ಮೇಲ್ ಬರುವಂಥ ಸಾಧ್ಯತೆ ಇದೆ. ಹುಬ್ಳಿ ಹಂಟರ್ಸ್ ಅಂತ ಒಂದು ಸಿನಿಮಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅದು ಕೂಡ ರಿಲೀಸ್ ಆಗುತ್ತೆ. ನಾಯಕ ನಟನಾಗಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಂತ ಒಂದು ಸಿನಿಮಾ ಶೂಟಿಗೆ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ಮಂತಿಂದ.
ಓಕೆ,
ಸೊ ಕೌಸ್ತುಭ ಅಂತ ಇನ್ನೊಂದು ನಾಯಕ ನಟನಾಗಿ ಮಾಡ್ತಾ ಇರುವಂಥ ಸಿನಿಮಾ, ಅದರಲ್ಲೂ ಪೊಲೀಸು. ಸೊ ಅದು ಕೂಡ ಇನ್ವೆಸ್ಟಿಗೇಷನ್ ಸಿನಿಮಾ. ಅದು ಆಲ್ರೆಡಿ ಫಸ್ಟ್ ಸ್ಕೆಡ್ಯೂಲ್ ಮುಗೀತು, ಸೆಕೆಂಡ್ ಸ್ಕೆಡ್ಯೂಲ್ ಶೂಟ್ ಮಾಡ್ತಾ ಇದ್ದೀವಿ.
ಸರಿ, ಈಗ ಎಷ್ಟೇ ಸಿನಿಮಾಗಳು ಬಂದ್ರು ಕೂಡ ಒಂದಷ್ಟು ಅಭಿಮಾನಿಗಳು ನಿಮ್ಮ ಶೆಟ್ಟಿ ಗ್ಯಾಂಗ್ ಅಲ್ಲಿ ಎಲ್ಲರೂ ಸೇರಿ ಒಂದು ಒಂದು ಸಿನಿಮಾ ಬರ್ಬೇಕು ಅಂತ ಕಾಯ್ತಾ ಇದ್ದಾರೆ. ಯಾವಾಗ ಬರ್ಬೋದು ಸರ್ ಆ ಸಿನಿಮಾ ಅಂತ?
ರಿಚರ್ಡ್ ಆಂಟೋನಿ ರೆಡಿ ಆಗ್ತಿದೆ, ಸ್ಕ್ರಿಪ್ಟ್ ರೆಡಿ ಆಗಿದೆ. ಮೇ ಬಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾವು ಆನ್ ಫ್ಲೋರ್ ಪೋಸ್ಟ್ ಪ್ರೀ ಪ್ರೊಡಕ್ಷನ್ಗೆ ಹೋಗ್ತೀವಿ. ಸೊ ಹಾಗಾಗಿ ಅಲ್ಲಿ ನಾನು ರಕ್ಷಿತ್, ನನ್ನನ್ನು ರಕ್ಷಿತ್ನ ಜೊತೆಯಲ್ಲಿ ನೋಡ್ಬೋದು. ಸೊ ಅದಾದ ನಂತರ ಇವನು ಈಗ ದೇಶಾಂತರ ಸುತ್ತಾಡಕ್ ಹೋಗಿದ್ದಾನೆ ರಿಷಬ್. ಸೊ ಅವನು ಒಂದಿಷ್ಟು ಸಿನಿಮಾಗಳು ಆಲ್ರೆಡಿ ಒಪ್ಕೊಂಡಿರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ಮತ್ತೆ ಕಪ್ಪೆನ್ ತಕಡಿಗೆ ಹಾಕ್ದಂಗೆ ಎಲ್ಲರೂ ಸೇರ್ಬೇಕು. ಯಾಕಂದ್ರೆ ಇಂಡಿವಿಜುವಲ್ ಆಗಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಸೊ ಹಾಗಾಗಿ ಅದು ಮಾತಾಡೋರು ಮಾತಾಡ್ತಾರೆ, ರಾಂಗ್ ಮೆಸೇಜ್ ಹಬ್ಸೋರು ಹಬ್ಬಿಸ್ತಾರೆ. ಅವ್ರು ಇವ್ರಿಗೆ ಸರಿ ಇಲ್ವಂತೆ, ಇವ್ರು ಅವ್ರಿಗೆ ಸರಿ ಇಲ್ವಂತೆ, ಅವ್ರು ಮಾತಾಡಲ್ವಂತೆ, ಇವ್ರು ಮಾತಾಡಲ್ವಂತೆ, ಆ ಥರ ಏನಿಲ್ಲ. We all are together and ನಡೀತಾ ಇದೆ ಸಿನಿಮಾಗಳು ಇಂಡಿವಿಜುವಲ್ ಆಗಿ ನಡೀತಾ ಇದೆ. ನೀವೇ ನೋಡ್ದಂಗೆ ರಾಜ್ಯದ ಪ್ರತಿ ತಿಂಗಳು ಒಂದೊಂದು ಸಿನಿಮಾ ರಿಲೀಸ್ ಆಗ್ತಿದೆ. ಮಲಯಾಳಮಲ್ಲಿ ಬೇರೆ ಬ್ಯುಸಿ ಇದ್ದಾನೆ ಅವನು. ಈ ಕಡೆ ರಿಷಬ್ ತೆಲುಗು ಇಂಡಸ್ಟ್ರಿಯಿಂದ ಅಲ್ಲಿಂದ ಸಿನಿಮಾ ಬಂದಿರೋದ್ರಿಂದ ಅಲ್ಲಿ ಹೋಗಿ ಮಾಡ್ತಾ ಇದ್ದಾನೆ. ರಕ್ಷಿತ್ ಕತೆ ಬರ್ಕೊಂಡು ಕೂತಿದ್ದ, ಈಗ ಇನ್ನೇನು ಮೂರು ತಿಂಗಳಲ್ಲಿ ಶೂಟಿಗೆ ಶುರು ಮಾಡ್ತಾನೆ. ಸೊ ಹಿಂಗೆ ಎಲ್ಲರೂ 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 ಇಂಡಿವಿಜುವಲ್ ಆಗಿ ಬ್ಯುಸಿ ಇದ್ದಾರೆ and which is very good. ಪುರ್ಸೊತ್ ಸಿಕ್ಕಿದಾಗ ಮತ್ತೆ ಒಟ್ಟಾಗೋಣ. ಆಮೇಲೆ ಎಲ್ಲ ಸಿನಿಮಾನು ಒಟ್ಟಿಗೆ ಮಾಡ್ತಿದ್ರೆ ಜನಕ್ಕೂ ಬೋರ್ ಆಗ್ಬಿಡತ್ತೆ. ಯಾವಾಗೋ ಒಂದ್ಸರಿ ಬರ್ಬೇಕಷ್ಟೇ ಅದು ಬಂದ್ರೆ.
ಬಂದ್ರೆ ಅದು ಅಬ್ಬರ್ಸ್ಕೊಂಡೇ ಬರ್ಬೇಕು ಅಂತೀರಾ?
ಯಾ, ಎಕ್ಸಾಕ್ಟ್ಲಿ.
ಎಸ್ ಸರ್, ಎಷ್ಟೋ ನೆಗೆಟಿವಿಟಿಗಳ ಮಧ್ಯೆ ಒಟ್ಟಿಗೆ ಬರೋದಿದೆಯಲ್ಲ, ಅದು ತುಂಬಾನೇ ಇಷ್ಟ ಆಗುತ್ತೆ ಜನರಿಗೆ ಅಂತ.
ಇಲ್ಲ, ಖಂಡಿತ ಬರ್ತೀವಿ. Will will come back obviously, ಬರ್ದೇ ಬರ್ತೀವಿ. ಅಂದ್ರೆ ಎಲ್ಲರೂ ಇಂಡಿವಿಜುವಲ್ ಆಗಿ ಬೆಳೆದು ಅವ್ರದ್ದೇ ಆದಂಥ ಹೆಸರು, ಅವ್ರದ್ದೇ ಆದಂಥ ಸ್ಥಾನ ಬೆಳೆಸ್ಕೊಂಡು ಬಂದ್ಮೇಲೆ ಅಗೇನ್ ನಾವು ಒಂದು ಸಿನಿಮಾ ಮಾಡಿದ್ರೆ, ಈಗ ಏ- ರಾಜ್ಯದಲ್ಲಿ ಏನು ಸೌಂಡ್ ಆಗ್ತಾ ಇತ್ತು ಅದೀಗ ಭಾರತದಲ್ಲಿ ಸೌಂಡ್ ಆಗಿದೆ. ನೆಕ್ಸ್ಟ್ ವಿಶ್ವದಲ್ಲಿ ಸೌಂಡ್ ಮಾಡೋ ಥರದ್ದು ಒಂದು ಮಾಡೋಣ.
ಖಂಡಿತ ಸರ್.
ಯಾ,
ಓಕೆ ಸರ್, ಇನ್ನೇನು ಶೇಷ ಸಿನಿಮಾ ಇದೆ, ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇರೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ಇದೆ ಈ ಥರದ ಸಿನಿಮಾಗಳು, ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಸ್ಕ್ರೀನಿಗೆ ಬಂದು ಹಿಟ್ ಆಗ್ತಾ ಇದೆ ಅಂದರೆ. ಯಾಕಂದರೆ ಎಷ್ಟೋ ಸಿನಿಮಾಗಳು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ರಿಲೀಸೇ ಆಗಲ್ಲ. ಆ ಥರದ್ದು ಅನುಭವನೂ ಆಗೋಗಿದೆ ನನಗೆ.
ಹೌದು.
ನಾನು ಮಾಡಿರೋ ಸಿನಿಮಾಗಳೇ ಸುಮಾರು ಅದ್ಭುತ ಕತೆ, ಆದರೆ ನಿರ್ಮಾಪಕರಿಗೆ ರಿಲೀಸ್ ಮಾಡೋಕೆ ದುಡ್ಡಿರಲ್ಲ ಅಥವಾ ನಿರ್ದೇಶಕರಿಗೆ ಅಷ್ಟು ತಾಕತ್ತಿರಲ್ಲ ಅದನ್ನು ಡ್ಯಾಶಿಂಗ್ ಆಗಿ ತೊಗೊಂಡೋಗಿ ಪ್ರಮೋಟ್ ಮಾಡೋದಕ್ಕೆ. ಸೊ ಆ ಥರದ್ದೆಲ್ಲ ಸಿನಿಮಾಗಳ ಅನುಭವ ಇರೋದ್ರಿಂದ ಈ ಸಿನಿಮಾ ರಿಲೀಸ್ ಆಗ್ತಿರೋದ್ರ ಬಗ್ಗೆ ಭಾಳ ಖುಷಿ ಇದೆ. So all the best for the whole team ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಸೇರಿಸ್ಕೊಂಡು ಆಡಿಯನ್ಸ್ಗೆ ಧಾರಾಳವಾಗಿ ಬನ್ನಿ. ಆ, ಯಾವುದೇ ಲವ್ ಸ್ಟೋರಿ ಇಲ್ಲ ಸಿನಿಮಾದಲ್ಲಿ, ಯಾವುದೇ ಒಂದು ರೊಮ್ಯಾಂಟಿಕ್ ಸಾಂಗ್ ಇಲ್ಲ, ಐಟಮ್ ಸಾಂಗ್ ಇಲ್ಲ. ಸೊ ಏನೇನಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ, ಯಾಕಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ. ಒಂದು ಒಳ್ಳೆ ಕಾಂಟೆಂಟ್ ಸಿನಿಮಾ ಮಾಡಿದ್ದೀವಿ. ಆ, ಖುಷಿ ಆಗುತ್ತೆ ನಿಮಗೆ, ಸೀಟ್ ತುದಿಲ್ ಕೂರ್ಸತ್ತೆ. ಹೌದಾ, ಯಾರು ಮಾಡಿರ್ಬೋದು, ಏನಾಗಿರ್ಬೋದು, ಹೆಂಗಾಗಿರ್ಬೋದು, ಈ ಥರದ್ದೊಂದು ವಿಚಾರಗಳನ್ನು ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಬನ್ನಿ, ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ. ಆ, ನೀವು ಬರುವಂಥ ಎರಡು ಗಂಟೆಗಳ ಕಾಲ ಅಥವಾ ನೀವು ನಮಗೆ ಕೊಡುವಂಥ ಎರಡು ಗಂಟೆಗಳ ಕಾಲ ನಿಮಗೆ ಬೋರ್ ಆಗಲ್ಲ. Thank you.
Thank you so much sir, thank you. Yes ವೀಕ್ಷಕರೇ, ನೋಡಿದ್ರಲ್ಲ, ಇದಿಷ್ಟು ಪ್ರಮೋದ್ ಶೆಟ್ಟಿ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.